ಕೆಲವೊಮ್ಮೆ ಬದುಕಿನಲ್ಲಿ ಎಷ್ಟು ದುಡ್ಡು ದುಡಿದ್ರೂ 1 ರೂಪಾಯಿ ಕೈಯಲ್ಲಿ ಉಳಿಯೋದಿಲ್ಲ ಅನ್ನೋ ಸ್ಥಿತಿ ಇರುತ್ತೆ. ಮನೆಯಲ್ಲಿ ದುಡ್ಡು ಉಳಿಸೋಕೆ ಏನೇನೋ ಸರ್ಕಸ್ ಮಾಡಿದ್ರು ಪರದಾಡುವ ಜನರು ನಮ್ಮ ಸುತ್ತಮುತ್ತ ಯಾವಾಗ್ಲೂ ಕಾಣ ಸಿಗ್ತಾರೆ. ಹಾಗಿದ್ರೆ ನೀವು ದುಡಿದ ದುಡ್ಡು ಸದ್ಬಳಕೆ ಆಗಬೇಕು ಹಾಗೂ ಅಲ್ಪ ಸ್ವಲ್ಪ ಹಣವನ್ನಾದ್ರೂ ಉಳಿಸ್ಕೊಂಡು ಸದಾ ಮನೆಯಲ್ಲಿ ಸಂಪತ್ತು ತುಂಬಿರುವ ಹಾಗಾಗ್ಬೇಕು ಅನ್ನೋ ಆಸೆ ನಿಮಗಿದ್ಯಾ? ಹಾಗಾದ್ರೆ ನಾವು ಕೊಡೋ ಸಿಂಪಲ್ ಟಿಪ್ಸ್ ಫಾಲೋ ಮಾಡಬೇಕು. ಮನುಷ್ಯ ಎಷ್ಟೇ ಪ್ರಯತ್ನ ಪಟ್ಟರೂ ಅದರೊಂದಿಗೆ ವಾಸ್ತು, ಅದೃಷ್ಟ ಹಾಗೂ ಶಾಸ್ತ್ರಗಳ ಬೆಂಬಲ ಬೇಕು. ಹಾಗಾದಾಗ ಮಾತ್ರ ಮನೆಯಲ್ಲಿ ಸಮೃದ್ಧಿ, ಸುಖ, ಶಾಂತಿ ನೆಲೆಸುವುದಕ್ಕೆ ಸಾಧ್ಯ. ಮನೆಯಲ್ಲಿ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ತುಂಬಿದ್ರೆ ಅಂತಹ ಮನೆ ಧನಾಕರ್ಷಣೆಗೆ ನೆರವಾಗುತ್ತೆ. ಅಲ್ಲದೆ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೂ ನೀವು ಪಾತ್ರರಾಗ್ತೀರಿ. ಇಂದು ನಾವು ನಿಮ್ಮ ಮನೆಯಲ್ಲಿ ನೀವು ಮಾಡಬಹುದಾದ 5 ಪ್ರಮುಖ ಬದಲಾವಣೆಗಳ ಬಗ್ಗೆ ಚರ್ಚಿಸೋಣ ಮತ್ತು ನಿಮ್ಮ ಮನೆಯನ್ನ ನಕಾರಾತ್ಮಕತೆಯಿಂದ ಮುಕ್ತಗೊಳಿಸಬಹುದು ಮತ್ತು ಸಂಪತ್ತು ಮತ್ತು ಹಣವನ್ನ ಆಕರ್ಷಿಸಬಹುದು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಲಾರ್ಡ್ ಕುಬೇರನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಮತ್ತು ವೈಭವ ಮತ್ತು ಚಿನ್ನವನ್ನ ಪ್ರತಿನಿಧಿಸುತ್ತಾನೆ. ನಿಮ್ಮ ಮನೆಯ ಈಶಾನ್ಯ ಮೂಲೆಯನ್ನ ಶೌಚಾಲಯ ಸೇರಿದಂತೆ ಕ್ಲೀನಿಂಗ್ ವ್ಯವಸ್ಥೆಗಳಿಂದ ಮುಕ್ತಗೊಳಿಸಿ. ಅಲ್ಲಿ ಬೇರೆ ಯಾವುದೇ ವ್ಯವಸ್ಥೆ ಕಲ್ಪಿಸೋದ್ರಿಂದ ನೀವು ಧನಾಕರ್ಷಿಸಬಹುದು. ನೀವು ಆ ಪ್ರದೇಶದಲ್ಲಿ ಕುಬೇರ ಯಂತ್ರವನ್ನ ಸಹ ಇರಿಸಬಹುದು. ಇನ್ನು ನಿಮ್ಮ ಮನೆಯ ಪಶ್ಚಿಮ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಯಾವುದೇ ಡಸ್ಟ್ಬಿನ್ ಅಥವಾ ಸ್ಕ್ರಾಪ್ ಇಡಬಾರದು ಅಂತ ಜನರು ನೆನಪಿನಲ್ಲಿಟ್ಕೊಳ್ಬೇಕು. ಹಣಕಾಸು ಮತ್ತು ಹಣವು ಅವರ ದಾರಿಯಲ್ಲಿ ಅಡೆತಡೆಗಳನ್ನ ಸೃಷ್ಟಿಸೋದ್ರಿಂದ ಅವರು ಅದರ ಸ್ಥಳವನ್ನ ಬದಲಾಯಿಸಬೇಕು. ನಿಮಗೆ ಪಿಗ್ಗಿ ಬಾಕ್ಸ್ನಲ್ಲಿ ಹಣ ಸಂಗ್ರಹಿಸುವ ಹವ್ಯಾಸವಿದ್ರೆ ಆ ಪೆಟ್ಟಿಗೆ ಬಿಳಿ ಬಣ್ಣದಲ್ಲಿ ಇರುವಂತೆ ನೋಡ್ಕೊಳ್ಳಿ. ಬಿಳಿ ಹಣದ ಪೆಟ್ಟಿಗೆ ಅಥವಾ ಪಿಗ್ಗಿ ಬ್ಯಾಂಕ್ ಅನ್ನ ಉತ್ತರ ದಿಕ್ಕಿನಲ್ಲಿ ಇರಿಸಿ. ಸಾಧ್ಯವಾದ್ರೆ ನೀಲಿ ಕಮಲದ ಚಿತ್ರವನ್ನ ಸೇರಿಸಿ. ನಿಯಮಿತವಾಗಿ ಅದಕ್ಕೆ ಹಣವನ್ನ ಸೇರಿಸಿ ಮತ್ತು ದಿನಚರಿಯನ್ನ ಸ್ಥಾಪಿಸಿ. ಇದು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಹಣವನ್ನ ಆಕರ್ಷಿಸಲು ಸಹಾಯ ಮಾಡುತ್ತೆ. ಮನೆಯಲ್ಲಿ, ಅದರಲ್ಲೂ ಅಡುಗೆ ಮನೆಯಲ್ಲಿ ಬಳಸುವ ಸಾಂಬಾರ್ ಪದಾರ್ಥ, ಚಕ್ಕೆ ಅಥವಾ ಸಿಮೆನ್ ಅನ್ನ ಗುರುವಾರ ಸಂಜೆ ಒಂದು ಬಾಲ್ನಲ್ಲಿ ನೆನೆಸಿಡಿ. ಆಮೇಲೆ ಶುಕ್ರವಾರ ನೀವು ಯಾವುದಾದ್ರೂ ಕೆಲಸಕ್ಕೆ ಹೋಗುವ ಮೊದಲು ಈ ನೀರಿನಲ್ಲಿ ಕೈ ತೊಳೆದುಕೊಂಡು ಹೋಗಿ. ಇದು ಹಣವನ್ನ ಆಕರ್ಷಿಸುತ್ತೆ. ನೀವು ಮಲಗುವ ಜಾಗದ ಆಗ್ನೇಯ ದಿಕ್ಕಿನಲ್ಲಿ ತಾಮ್ರದ ಸ್ವಸ್ತಿಕನ್ನ ಇರಿಸಿ. ಇದು ನಗದು ಹರಿವಿನಲ್ಲಿರುವ ಎಲ್ಲಾ ಅಡೆತಡೆಗಳನ್ನ ತೆಗೆದುಹಾಕುತ್ತೆ ಮತ್ತು ಉತ್ತಮ ನಗದನ್ನ ನಿಮ್ಮೆಡೆಗೆ ಸೆಳೆಯುತ್ತೆ. ನೀಲಿ ಬಣ್ಣದ ಛಾಯೆಗಳು ಕಣ್ಣುಗಳಿಗೆ ಹಿತವಾದ ಮತ್ತು ಆಹ್ಲಾದಕರವಾಗಿರುತ್ತೆ. ಆದ್ರೆ ಆಗ್ನೇಯ ದಿಕ್ಕಿನಲ್ಲಿ ನೀಲಿ ಬಣ್ಣವು ಹಣದ ನಷ್ಟಕ್ಕೆ ಅಪರಾಧಿಯಾಗತ್ತೆ. ಆಗ್ನೇಯದಲ್ಲಿ ಯಾವುದೇ ರೂಪದಲ್ಲಿ ನೀಲಿ ಬಣ್ಣವಿದ್ರೆ ಅದನ್ನ ಆದಷ್ಟು ಬೇಗ ಬದಲಾಯಿಸಿ. ತಕ್ಷಣದ ಪರಿಹಾರವನ್ನ ಪಡೆಯೋದಕ್ಕೆ ಮತ್ತು ನಿರ್ಬಂಧಿಸಿದ ಹಣವನ್ನ ಲಭ್ಯವಾಗುವಂತೆ ಮಾಡಲು ಮನೆಗಾಗಿ ಕಲಿತ ವಸತಿ ವಾಸ್ತುಶಾಸ್ತ್ರದ ತಜ್ಞರ ಸಲಹೆಯನ್ನ ತೆಗೆದುಕೊಳ್ಳಿ. ನಿಮ್ಮ ಎಲ್ಲಾ ಪ್ರಮುಖ ದಾಖಲೆಗಳು, ನಗದು ಮತ್ತು ಅಮೂಲ್ಯ ಆಭರಣಗಳನ್ನ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಶೇಖರಿಸಿಡಲು ಸಲಹೆ ನೀಡಲಾಗುತ್ತೆ. ಪ್ರಮುಖ ದಾಖಲೆಗಳು ಮತ್ತು ಆಭರಣಗಳನ್ನ ಸಂಗ್ರಹಿಸುವ ಸುರಕ್ಷಿತ ಅಥವಾ ಬೀರು ಬಿಳಿ ಅಥವಾ ಹಳದಿ ಬಣ್ಣದ ಛಾಯೆಯಲ್ಲಿರಬೇಕು. ನೈಋತ್ಯದ ದಕ್ಷಿಣದಿಂದ ಯಾವುದೇ ಹಣಕಾಸಿನ ದಾಖಲೆಗಳು, ನಗದು, ಆಭರಣಗಳನ್ನ ಇಡಬೇಡಿ. ಈ ದಿಕ್ಕಿನಲ್ಲಿ ವಸ್ತುಗಳನ್ನ ಇಡೋದ್ರಿಂದ ಹಣಕಾಸಿನ ಒಳಚರಂಡಿ ಮತ್ತು ನಷ್ಟ ಉಂಟಾಗುತ್ತೆ. ಅದು ನಕಾರಾತ್ಮಕ ಅಂಶಗಳನ್ನ ಹೆಚ್ಚಿಸುತ್ತೆ. ಹಣಕಾಸಿನ ದಾಖಲೆಗಳಂತಹ ಯಾವುದೇ ಪ್ರಮುಖ ದಾಖಲೆಗಳನ್ನ ಇರಿಸಲು ಪೂರ್ವ ಮತ್ತು ಆಗ್ನೇಯ ನಡುವಿನ ದಿಕ್ಕಿನಂತಹ ಕೆಲವು ದಿಕ್ಕುಗಳನ್ನ ತಪ್ಪಿಸಬೇಕು. ಪೂರ್ವ ಮುಖದಲ್ಲಿ ಇಟ್ಟರೆ ಒಳಿತು. ಸರಳವಾದ, ಗೊಂದಲವಿಲ್ಲದ, ವ್ಯವಸ್ಥಿತ ಮತ್ತು ಅಚ್ಚುಕಟ್ಟಾದ ಸ್ವಚ್ಛವಾದ ಮನೆಯು ಧನಾತ್ಮಕ ಶಕ್ತಿಯ ಮುಕ್ತ ಹರಿವನ್ನ ಅನುಮತಿಸುತ್ತೆ ಅಂತ ವಾಸ್ತುಶಾಸ್ತ್ರ ಗ್ರಂಥಗಳಲ್ಲಿ ಆಗಾಗ್ಗೆ ಸಲಹೆ ನೀಡಲಾಗುತ್ತೆ. ನಿಮ್ಮ ಸಂಪರ್ಕಗಳು, ಯೋಗಕ್ಷೇಮ ಮತ್ತು ಹಣವನ್ನ ನೀವು ಹೇಗೆ ನಿರ್ವಹಿಸ್ತೀರಿ ಎಂಬುದಕ್ಕೆ ಮನೆಯ ಮೂಲಕ ಹರಿಯುವ ಶಕ್ತಿಯು ಜವಾಬ್ದಾರಿಯಾಗಿರುತ್ತೆ. ಆದ್ದರಿಂದ ಪ್ರಮುಖ ಸ್ಥಳಗಳನ್ನ ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಕೋಣೆ, ಅಡುಗೆ ಮನೆ, ಬಾಲ್ಕನಿಗಳು, ಮೇಲ್ಛಾವಣಿಗಳು, ಕಿಟಕಿಗಳು ಮತ್ತು ಪ್ರವೇಶ ಮಾರ್ಗಗಳು, ಹೆಚ್ಚುವರಿ ಕೊಠಡಿಗಳು, ಸಂಗ್ರಹಣೆಯನ್ನ ಸ್ವಚ್ಛವಾಗಿ ಮತ್ತು ದೋಷರಹಿತವಾಗಿ ಸಂಘಟಿತವಾಗಿರುವಂತೆ ನೋಡಿಕೊಳ್ಳಿ. ಸದಾ ಮೆಲುವಾದ ಸಂಗೀತ ಅಥವಾ ಘಂಟನಾದ ಈ ರೀತಿಯ ಧನಾತ್ಮಕ ಅಂಶವು ಮನೆಯ ಹಿನ್ನೆಲೆಯಲ್ಲಿರುವಂತೆ ಮನೆಯಲ್ಲಿ ಆರ್ಗನೈಸ್ಡ್ ಮಾಡಿ. ಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ, ವಾಶ್ರೂಮ್ನಲ್ಲಿ ಮತ್ತು ಗಾರ್ಡನ್ ಪ್ರದೇಶದಲ್ಲಿ ನೀರು ಸೋರಿಕೆಯು ಹಣಕಾಸಿನ ಸೋರಿಕೆಯನ್ನ ಪ್ರತಿನಿಧಿಸುತ್ತೆ ಮತ್ತು ವಿತ್ತೀಯ ದುರದೃಷ್ಟವನ್ನ ಆಹ್ವಾನಿಸುತ್ತೆ. ಇದನ್ನ ಗಣನೆಗೆ ತೆಗೆದುಕೊಳ್ಬೇಕು. ವಿಶೇಷವಾಗಿ ಮಳೆಯ ಸಮಯದಲ್ಲಿ ಸೀಲಿಂಗ್ಗಳು, ಗೋಡೆಗಳು ಅಥವಾ ಅಸ್ತವ್ಯಸ್ತವಾಗಿರುವ ಪೈಪ್ಲೈನ್ಗಳಿಂದ ಯಾವುದೇ ನೀರಿನ ಸೋರಿಕೆಯನ್ನ ತ್ವರಿತವಾಗಿ ಸರಿಪಡಿಸಬೇಕು. ಯಾಕಂದ್ರೆ ಅವು ನಂಬಲಾಗದ ಆರ್ಥಿಕ ದುರಾದೃಷ್ಟವನ್ನ ತರುತ್ತವೆ. ಇದರೊಂದಿಗೆ ಅಡುಗೆ ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ಧನವನ್ನ ಆಕರ್ಷಿಸುವ ಪ್ರಯತ್ನವನ್ನ ನೀವು ಮಾಡಬಹುದು. ಶುಕ್ರವಾರದ ದಿನ ಸ್ವಚ್ಛವಾದ ನೀರಿಗೆ ಚಿಟಿಕೆ ಅರಿಶಿನ, ಒಂದು ಕರ್ಪೂರ ಸೇರಿಸಿ ಮನೆಯನ್ನ ಒರೆಸೋದ್ರಿಂದ ನಕಾರಾತ್ಮಕ ಅಂಶಗಳು ಮನೆಯಿಂದ ನಿವಾರಿಸಿ ಹಣದ ಅರಿವನ್ನ ಉತ್ತೇಜಿಸುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.